78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಟ್ರಸ್ಟ್ ವತಿಯಿಂದ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಹಾಗೂ ಬ್ಯಾಗ್ ವಿತರಣೆ. ಕಾರವಾರ ನಗರದ ಬಾಡಾ ಶಿವಾಜಿ ಪ್ರೌಢಶಾಲೆಯ ಸಭಾಂಗಣದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಮೆಮೋರಿಯಲ್ ಟ್ರಸ್ಟ್ ವತಿಯಿಂದ ಶಾಲೆಯ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಹಾಗೂ ಸ್ಕೂಲ್ ಬ್ಯಾಗ್ ವಿತರಿಸಲಾಯಿತು. ಕಾರ್ಯಕ್ರಮದ ಉದ್ಘಾಟನೆಯನ್ನು ಕಾರವಾರ ಅಂಕೋಲಾ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸತೀಶ್ ಸೈಲ್ ರವರು ಉದ್ಘಾಟಿಸಿದರು. ಬಳಿಕ ಮಾತನಾಡಿದ ಅವರು, ಇಂದಿನ ದಿನಗಳಲ್ಲಿ ಶ್ರೀಮಂತರು ಸಮಾಜ ಸೇವೆಯಲ್ಲಿ ತೊಡಗಿಕೊಳ್ಳದೆ ಹಣ ಸಂಪಾದನೆ ಮಾಡುವುದರಲ್ಲಿ ತೊಡಗಿಕೊಳ್ಳುತ್ತಾರೆ. ಆದರೆ ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಟ್ರಸ್ಟ್ ಅಧ್ಯಕ್ಷರಾದ ನರೇಂದ್ರ ದೇಸಾಯಿ ಅವರು ವಿದ್ಯಾರ್ಥಿಗಳಿಗೆ, ಬಡವರಿಗೆ, ಅನಾರೋಗ್ಯದಿಂದ ಬಳಲುತ್ತಿರುವವರಿಗೆ ಸಹಾಯ ಮಾಡಿ ಸಮಾಜದ ಸೇವೆಯಲ್ಲಿ ತೊಡಗಿಕೊಂಡಿದ್ದು ಶ್ಲಾಘನೀಯ ಕಾರ್ಯವೆಂದರು. ಈ ಸಂದರ್ಭದಲ್ಲಿ ಶಿವಾಜಿ ಬಾಲಕರ ಪ್ರೌಢಶಾಲೆಯಲ್ಲಿ ಹೊಸದಾಗಿ ದಾಖಲಾತಿಗೊಂಡ 50 ವಿದ್ಯಾರ್ಥಿಗಳಿಗೆ ಹಾಗೂ ಶಿವಾಜಿ ಬಾಲಕಿಯ ಪ್ರೌಢಶಾಲೆಯಲ್ಲಿ ಹೊಸದಾಗಿ ದಾಖಲಾತಿಗೊಂಡ 35 ವಿದ್ಯಾರ್ಥಿನಿಯರಿಗೆ ಸಮವಸ್ತ್ರ ವಿತರಿಸಿದರು. ಹಾಗೆ ಶಿವಾಜಿ ಆಂಗ್ಲ ಮಾಧ್ಯಮ ಬಾಲಮಂದಿರ ಪ್ರೌಢಶಾಲೆಗೆ ಕ್ರೀಡಾ ಸಾಮಗ್ರಿಗಳನ್ನು ವಿತರಿಸಿದರು. ಹಾಗೆಯೇ ಸ್ಥಳೀಯ 9 ಶಾಲೆಗಳಿಗೆ ಸ್ಕೂಲ್ ಬ್ಯಾಗ್ ವಿತರಿಸಿದರು. ಈ ಸಂದರ್ಭದಲ್ಲಿ ಶಿವಾಜಿ ಎಜುಕೇಷನ್ ಸೊಸೈಟಿ ವತಿಯಿಂದ ಶಾಸಕ ಸತೀಶ್ ಸೈಲ್ ಹಾಗೂ ಮಾತೋಶ್ರೀ ಸರೋಜಾ ಬಾಳಾ ದೇಸಾಯಿ ಟ್ರಸ್ಟ್ ಅಧ್ಯಕ್ಷರಾದ ನರೇಂದ್ರ ದೇಸಾಯಿ ಹಾಗೂ ನೇಹಾ ದೇಸಾಯಿ ಅವರಿಗೆ ಸನ್ಮಾನಿಸಲಾಯಿತು. ಈ ಸಂದರ್ಭದಲ್ಲಿ ಸಮಾರಂಭದ ಅಧ್ಯಕ್ಷತೆ ವಹಿಸಿದ ಶಿವಾಜಿ ಎಜುಕೇಷನ್ ಸೊಸೈಟಿಯ ಅಧ್ಯಕ್ಷ ಕೆಪಿ ನಾಯಕ್, ಅತಿಥಿಗಳಾಗಿ ಉಪಸ್ಥಿತರಿದ್ದ ಸಾರ್ವಜನಿಕ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಶ್ರೀ ನಾಗರಾಜ್ ಗೌಡರವರು ನರೇಂದ್ರ ದೇಸಾಯಿ ಅವರು ಮಾಡುತ್ತಿರುವ ಕಾರ್ಯ ಅವರ್ಣನೀಯ ಎಂದು ಹೇಳಿದರು. ಲಯನ್ಸ್ ಕ್ಲಬ್ ಸದಾಶಿವಗಡ ಅಧ್ಯಕ್ಷರಾದ ಡಾಕ್ಟರ್ ಗಣೇಶ್ ಬಿಷಣ್ಣವರ್, ಶಿವಾಜಿ ಎಜುಕೇಷನ್ ಸೊಸೈಟಿಯ ಪದಾಧಿಕಾರಿಗಳು, ಸದಸ್ಯರು, ಶಿಕ್ಷಕರು, ಶಿಕ್ಷಕರೇತರ ಸಿಬ್ಬಂದಿಗಳು, ಪಾಲಕರು ಉಪಸ್ಥಿತರಿದ್ದರು.
ಅರ್ಥ ಭರಿತ ಒಂದು ತಾಯಿಯ ನೆನಪನ್ನು ಮಾಡುತ್ತಾ ಮಾತೃಶ್ರೀ ಸರೋಜಾ ಬಾಳಾ ದೇಸಾಯಿ ಮೆಮೋರಿಯಲ್ ಚಾರಿಟೇಬಲ್ ಟ್ರಸ್ಟ್ ಕಾರವಾರ ಇವರ ಆಶ್ರಯದಲ್ಲಿ 78ನೇ ಸ್ವಾತಂತ್ರ್ಯೋತ್ಸವದ ಅಂಗವಾಗಿ ವಿದ್ಯಾರ್ಥಿಗಳಿಗೆ ಸಮವಸ್ತ್ರ ಮತ್ತು ಶೈಕ್ಷಣಿಕ ಪರಿಕರಗಳ ವಿತರಣಾ ಸಮಾರಂಭವನ್ನು ಈಗಾಗಲೇ ನಾವು ಉದ್ಘಾಟಿಸಿದ್ದೇವೆ. ಇಡೀ ಜಿಲ್ಲೆಯಲ್ಲಿ ಅವರು ನರೇಂದ್ರ ದೇಸಾಯಿ ಅವರು ಕೆಲಸ ಮಾಡ್ತಾರೆ. ನಾನು ಮೊನ್ನೆ ಎರಡು ಕಂಪ್ಯೂಟರ್ ಹೇಳಿದೆ. ನಾನು ಇವತ್ತು ಕಿಟ್ಕೊಂಡು ಹೇಳ್ತಾ ಇದ್ದೆ, ಕಂಪ್ಯೂಟರ್ ರೆಡಿ ಇದೆ. ಮೊನ್ನೆ ಒಂದು ಕಂಪ್ಯೂಟರ್ ನಾವು ಲಯನ್ಸ್ ಕ್ಲಬ್ನವರಿಗೆ ಕೊಟ್ವಿ.
ಅವರಿಗೆ ಹೇಳಿದ್ವಿ ನಾವು, ಅಮ್ಮ ನಿನಗೆ ಈ ಕಂಪ್ಯೂಟರ್ ಕೊಡ್ತೇನೆ, ಇದರ ಇರ್ಬೋದು ಹೇಳುವ ಭಾವನೆ ಎಲ್ಲೂ ಭಾಳ ಕಡಿಮೆ ನಮ್ಮಲ್ಲಿ. ಕೊಟ್ಟರೆ ತಶಕಡೆಯಿಂದ ದಿಲ್ ಆಸರೆ ದೇವಾನ್ ದಿಲೆ तो दिवकूच जाय फुकट दिला ताका दिल देवान. ಅಂದರೆ ಅಧಿಕಾರದಲ್ಲಿ ಸಿಕ್ಕದಂಗೆ. ಕೊಡ್ದಿದ್ರೆ ಮರ ಕಾಯ್ದಿನ ಒಂದು ಆಶೀರ್ವಾದ ಕೊಟ್ಟು ಹೋಗಿ, ಕೊಟ್ಟರೆ ಈ ಥರ, ಕೊಡದಿದ್ರೆ ಈ ಥರ. ಅದಕ್ಕಾಗಿ ನಮ್ಮ ಜನರು ಹೆಚ್ಚಾಗಿ ಬ್ಯಾಂಕ್ನಲ್ಲಿ ಇಡ್ತಾರಂತ ನಮಗೊಂದು ಡೌಟ್. ತಮ್ಮೆಲ್ಲರ ಆಶೀರ್ವಾದದಿಂದ ಎರಡು ಸಲ ಎಲೆಕ್ಷನ್ನಲ್ಲಿ ಇವತ್ತು ಏನಾದೆ 224 ಅಲ್ಲ ಟೋಟಲ್. ಅದರೊಳಗೆ I am also one of the member of whole Karnataka. ಇವತ್ತು ನನಗೆ ಏನು ಒಂದು ಹುದ್ದೆಯನ್ನು ಸಹ ಕೊಟ್ಟಿದ್ದಾರೆ, ಈಕ್ವಲೆಂಟ್ ಟು ಮಿನಿಸ್ಟರ್ ಕ್ಯಾಡರ್. ಇದನ್ನೆಲ್ಲ ನೋಡುವಾಗ ನಮ್ಮ ತಂದೆ ತಾಯಿಯರನ್ನು ನಾವು ಎಣಿಸ್ಬೇಕು. ಅವರು ಕೊಟ್ಟಂಥ ನಮಗೆ ಮಾರ್ಗದರ್ಶನ, ಆ ಮಾರ್ಗದರ್ಶನದಲ್ಲಿ ಗುರುಗಳ ಪಾತ್ರ. ಗುರುಗಳು ಅಂದರೆ ಏನು, ಶಿಕ್ಷಕರು ಅಂದರೆ ಏನು, ಶಿಕ್ಷಕಿಯರು ಅಂದರೆ ಏನು, that is very important role. ತಂದೆ ತಾಯಿಯವರು, ನಾವು ತಂದೆಯವರಂತೂ ಕೆಲಸನೇ ಭಾಳ ಜೀರೋ, ತಾಯಿಯವರ ಕೆಲಸ ಇಂಪಾರ್ಟೆಂಟ್. ಆಮೇಲೆ ಗುರುಗಳು, ಗುರುಗಳಿಗೆ ಮಕ್ಕಳ ಮುಂದಿನ ಭವಿಷ್ಯ ಗೊತ್ತಾಗ್ತದೆ. ಈ ಹುಡುಗ ಅಥವಾ ಈ ಹುಡುಗಿ ಮುಂದೆ ಏನಾಗ್ಬೋದು, ಅದನ್ನು ನಾವು ಪಾಲಕರು ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಒಡನಾಟ ಇಟ್ಕೊಳ್ಳದೆ ಇದ್ದರೆ ಆ ಮಕ್ಕಳ ಭವಿಷ್ಯ ಭಾಳ ಕಷ್ಟ. ಯಾಕಂತೇಳಿದ್ರೆ ಇವತ್ತಿನ ಈ ಒಂದು ಯುಗದಲ್ಲಿ ಕೇವಲ ಒಂದು ಮಕ್ಕಳು ಅಥವಾ ಎರಡು ಮಕ್ಕಳು. ನಮ್ಮ ಟೈಮ್ನಲ್ಲಿ ಅಟ್ಲೀಸ್ಟ್ ಒಂದು ವಾಲಿಬಾಲ್ ಮ್ಯಾಚ್ ಆಡುವಂಥ 6 ಜನರು, ಕ್ರಿಕೆಟ್ ಆಡುವಂಥ 11 ಜನರು ಇರ್ತಿದ್ರು. ಸತ್ಯವಾಗಿ ಹೇಳ್ತೀನಿ. ಯಾಕೆ ಇರ್ತಿದ್ರು? ಅವ್ರ ಗದ್ದೆ ಕೆಲಸ ಒಬ್ಬ ನೋಡ್ತಿದ್ದ, ನೌಕರಿ ಒಬ್ಬ ಹೋಗ್ತಿದ್ದ, ತಂದೆ ತಾಯಿಯಲ್ಲಿ ನೋಡೋರು ಇವರು. ಈ ತಂದೆ ತಾಯಿಯರು ನಾವೆಲ್ಲ ಮಕ್ಕಳ ಸಲುವಾಗಿ ಬೆಳಗ್ಗಿಂದ ಇವತ್ತು 98 99 ಮಾರ್ಕ್ಸ್ ಪಡೆದಂತ ತಿಳ್ಕೊಂಡು ನೌಕರಿ ಸಿಗುವುದಿಲ್ಲ. 60% ಮಾರ್ಕ್ ತಗೊಂಡು ಸಹ ಅವನು ಒಳ್ಳೆ ಟಾಕೆಟಿವ್ ಬಾಯ್ ಅಥವಾ ಟಾಕೆಟಿವ್ ಗರ್ಲ್ ಇದ್ದರೆ ಅವರಿಗಿರುವಂಥ ಸಾಮರ್ಥ್ಯ ಏನು ಗೊತ್ತುಂಟ, ಫೇಸಿಂಗ್ ಇಂಟರ್ವ್ಯೂ ಮಾಡುವಂಥ ಕೆಪಾಸಿಟಿ ಇದ್ದರೆ ಅವಳು ಫಸ್ಟ್ ಯಾಕಂತಾರೆ 99 ಬರದಾನ ಅಂತ ತಿಳ್ಕೊಳ್ಳಲ್ಲ. ನೀವು ಓದುವುದರ ಮೂಲಕ ಎಷ್ಟು ಚಾನ್ಸ್ಗಳು ನಿಮಗೆ ಸ್ಟೇಜ್ನಲ್ಲಿ ಅಥವಾ ಯಾವುದೇ ಒಂದು ಪಂದ್ಯ ಇರ್ಬೋದು, ಸ್ಟೇಜ್ ಇದು ಫಂಕ್ಷನ್ಸ್ ಇರ್ಬೋದು, ಎಸೆ ರೈಟಿಂಗ್ಸ್ ಇರ್ಬೋದು, ಇಂಥದ್ರೊಳಗೆ ಯಾವ ತನಕ ಆ್ಯಕ್ಟಿವಿಟಿ ನೀವು ಮಾಡುವುದಿಲ್ಲ ಅಲ್ಲಿ ತನಕ ಉಪಯೋಗ ಇಲ್ಲ. ಇದು ನಾನು ಸ್ಪಷ್ಟವಾಗಿ ತಮಗೆ ಹೇಳಿ ಬಯಸ್ತೇನೆ. ಆದಷ್ಟು ತಾವು ಓದಲಿಕ್ಕೆ ಕಲಿಯಬೇಕು. ಓದುವಾಗ ಜೊತೆ ಜೊತೆಗೆ ಅದರ್ ಸಬ್ಜೆಕ್ಟ್ನಲ್ಲೂ ಅಷ್ಟೇ ತಾವು ನಿಮ್ಮ ವೊಕ್ಯಾಬ್ಯುಲರಿ, ಆಮೇಲೆ ನಿಮ್ಮ ಸ್ಪೀಚ್ ಇದನ್ನೆಲ್ಲ ಕಲಿತ್ರೆ ನಿಮಗೆ ಅಂತ 10 ಜನ ಡೈರೆಕ್ಟರ್ ಕೂತರೂ ಸಹ you can talk. ನಮ್ಮಲ್ಲಿ 98% ಅಲ್ಲಿ ನೋಡಿದ್ರೆ ಈ ಅಂತ ತಿಳ್ಕೊಂಡು ಅವ್ರು ಮಾತಾಡೋದೇ ಬಿಟ್ಬಿಡ್ತಾರೆ. ಕ್ವಶನಿಗೆ ಆನ್ಸರ್, ಕ್ವಶನ್ ನಾವೇನು ಮಾಡ್ತೇವೆ, ನಮ್ಮ ಬುಕ್ ನೋಡೋದು ಅಷ್ಟೇ ನೋಡ್ತೇವೆ ನಾವು, ಬುಕ್ಕು ಅದು ಬುಕ್ಕು ಅದು. You have to read. ಎಷ್ಟೋ ಒಂದು 2 3 ಆ ಥರದ ಬುಕ್ ತಗೊಂಡು ನೀವು ಅದನ್ನು ಸ್ಟಡಿ ಮಾಡಿದರೆ ಮಾತ್ರ ನಿಮಗೆ ಎಜುಕೇಷನಲ್ಲಿ ಆ ಪ್ರಾಮುಖ್ಯತೆ ಇರ್ತದೆ ಅಂತ ಹೇಳಿ ಬಯಸ್ತೇನೆ. ಮತ್ತು ನರೇಂದ್ರ ಅವರಿಗೆ ಮತ್ತು ದಂಪತಿ ನೇಹ ಅವರಿಬ್ಬರು ಮಾಡುವಂಥ ಈ ಕಾರ್ಯ ದೇವರವರಿಗೆ ಒಳ್ಳೆಯದಾಗಿ ಮಾಡಬೇಕು. ದೇವರವರ ತಾಯಿಗೆ, ಅವರ ತಾಯಿ ಕಂಡಂಥ ಕಷ್ಟದ ದಿನಗಳಲ್ಲಿ ಮಕ್ಕಳನ್ನು ಕಷ್ಟದಿಂದ ಓದಿಸಿ ಇವತ್ತು ನಮ್ಮ ಮಕ್ಕಳಿಗೆ ನೆರವಾಗುವಂತಹ ಒಂದು ಕಾರ್ಯಕ್ರಮ ಏನು ಮಾಡ್ತಾರಲ್ಲ, ಆ ಕಾರ್ಯಕ್ರಮಕ್ಕೆ ನಾವು ಎಲ್ಲರೂ ಶ್ಲಾಘನೆಯನ್ನು ಮಾಡಬೇಕು ಮತ್ತು ಇಂಥ ಪ್ರವೃತ್ತಿಯನ್ನು ನಾವು ಬೆಳೆಸಲು ಪ್ರಯತ್ನವನ್ನು ಮಾಡಬೇಕಂತ ಹೇಳಿ ಅವರಿಗೆ ದೇವರು ಆಯು ಆರೋಗ್ಯ ಆಯುಷ್ಯ ಸಂಪತ್ತು ಎಲ್ಲ ಕೊಟ್ಟು ಮುಂದೆ ನಮ್ಮ ಜಿಲ್ಲೆಯಾದ್ಯಂತ ನಮ್ಮ ಮಕ್ಕಳಿಗೆ, ಬಡ ಮಕ್ಕಳಿಗೆ ಅಥವಾ ಎಲ್ಲ ಮಕ್ಕಳಿಗೆ ಒಂದು ಈ ಸ್ಪೋರ್ಟ್ಸ್ ಟ್ಯಾಲೆಂಟ್ ಹೇಗೆ ಆಗಬೇಕು ಅದರಲ್ಲಿ ಏನಾದರೂ ಇದ್ದರೆ ಮಾಡಲಿ, ಮಕ್ಕಳಿಗೂ ಒಂದು ವೆರಿ ಇಂಪಾರ್ಟೆಂಟ್ ರೋಲ್ ಅದರೊಳಗಿರ್ತದೆ ಅಂತ ಹೇಳ್ತಾ ಇನ್ನೊಮ್ಮೆ ಅವರಿಗೆ ಧನ್ಯವಾದಗಳನ್ನು ನನ್ನ ವೈಯಕ್ತಿಕ ಹಾಗೂ ತಮ್ಮೆಲ್ಲರ ಪರವಾಗಿ ಹಾಗೂ ವೇದಿಕೆಯಲ್ಲಿರುವಂಥ ಮಹಾಗಣ್ಯರ ಪರವಾಗಿ ಕೊಟ್ಟು ನನ್ನ ಎರಡು ಮಾತನ್ನು ಮುಗಿ.
ಮಹತ್ವವನ್ನು ಅರಿತುಕೊಂಡು ಯಾವ ಪ್ರಕಾರವಾದರೂ.
ವಿದ್ಯಾಭ್ಯಾಸವನ್ನು ಮುಂದುವರಿಸುವುದಾಗಿ ತಿಳಿಸಿಕೊಟ್ಟಂತಹ ಮಾನ್ಯ ಶಾಸಕ ಶ್ರೀ ಸತೀಶ್ ಸೈಲ್ ಸರ್ ಅವರಿಗೆ ಧನ್ಯವಾದಗಳು.
ನಾವು ಎಷ್ಟು ಕೌಶಲ್ಯಯುತವಾಗಿ ವ್ಯವಹರಿಸ್ತೀವೋ ಅದು ನಮ್ಮನ್ನು ಅತ್ಯಂತ ಎತ್ತರಕ್ಕೆ ಕೊಂಡೊಯ್ಯುತ್ತದೆ. ಇವತ್ತಿನ ಕಾರ್ಪೊರೇಟ್ ಜಗತ್ತಿನಲ್ಲಿ ಬೇಕಾಗಿರುವುದೇ ವ್ಯವಹರಿಸುವ ರೀತಿಗಳು, ಮಾತಾಡುವ ಶೈಲಿ, ನಾವು ಹೆಚ್ಚು ಸಕ್ಸಸ್ ಆಗುವಂಥದ್ದು. ಹೀಗಾಗಿ ವಿವಿಧ ಕೌಶಲ್ಯಗಳನ್ನು ಕಲಿಬೇಕು ಅನ್ನುವಂಥ ಒಂದು ಸೂಕ್ಷ್ಮವಾಗಿರುವಂಥ ವಿಚಾರಗಳನ್ನು ಸನ್ಮಾನ್ಯ ಶಾಸಕರು ತಿಳಿಸಿರುವಂಥದ್ದು. ಅಲ್ಲಿ ಅವರನ್ನು ಸಾಕಿದ್ದಾರೆ, ಬೆಳೆಸಿದ್ದಾರೆ. ಒಂದು ಸಮಾಜದಲ್ಲಿ ಜಗತ್ತಿನಲ್ಲಿ ಬೆಳೀಬೇಕಾದ್ರೆ ಎಷ್ಟು ಕಷ್ಟ ಬೇಕು, ಎಷ್ಟು ಶ್ರಮಜೀವಿಗಳಾಗಿ ಬೆಳೆದು ಯಶಸ್ವಿಯಾಗಿದ್ದಾರೆ ಅನ್ನೋದಕ್ಕೆ ನರೇಂದ್ರ ದೇಸಾಯಿ ಅವರು ಒಂದು ಬಹುದೊಡ್ಡ ಉದಾಹರಣೆ. ತಮಗೆಲ್ಲ ಗೊತ್ತಿರುವಂಥದ್ದು, ಒಬ್ಬ ಸಾಮಾನ್ಯ ವ್ಯಕ್ತಿ ಬಡತನದಲ್ಲಿದ್ದವ ಅವನು ಆರ್ಥಿಕವಾಗಿ ಅಥವಾ ಸಾಮಾಜಿಕವಾಗಿ ದೊಡ್ಡವನಾಗ್ತಾ ಹೋದಂತೆ ಹೋದಂತೆ ಅವನ ಮನಸ್ಸು ಚಿಕ್ಕದಾಗ್ತದೆ. ಅದು ನಾನು ಬಂತು ಯಾವುದು ಉಳ್ಳವರು ಏನ್ ಮಾಡೋದಿಲ್ಲ ಅಂತಂದ್ರೆ ಬಡವರಿಗೆ, ಅಗತ್ಯ ಇದ್ದವರಿಗೆ ಸಹಾಯ ಮಾಡುವಂತ ಮನಸ್ಸಿದ್ದವ್ರು ಬಹಳ ಕಡಿಮೆ. ಸಣ್ಣ ಇದ್ದಾಗ ಆಚಾರಗಳೆಲ್ಲ ವಿಚಾರಗಳಲ್ಲಿ ಹೇಳುವವರಿಗೆ ಗೊತ್ತದೆ, ಬಡವರಿಗೆ ಸಹಾಯ ಮಾಡಬೇಕು, ಎಲ್ಲ ಬೇಕು, ಪಶು ಪಕ್ಷಿಗಳಲ್ಲಿರುವಂತಹ ಒಂದು ಸಹಕಾರ ಮನೋಭಾವನೆ ಹಂಚಿಕೊಳ್ಳುವುದು ಅನ್ನುವಂಥ ಇರುವಂತಹ ನಮ್ಮ ಬುದ್ಧಿಜೀವಿಗಳಾಗಿರುವಂತಹ ಮನುಷ್ಯರಲ್ಲಿ ಇಲ್ಲ. ಮನುಷ್ಯ ಗಳಿಸಿದಂತೆ ದೊಡ್ಡವನಾದಂತೆ ಅವನ ಮನಸ್ಸು ಸಂಕುಚಿತವಾಗ್ತದೆ, ಸಣ್ಣದಾಗ್ತಾ ಹೋಗ್ತದೆ ಅನ್ನುವಂಥದ್ದು ಬಹುಶಃ ಸಮಾಜದಲ್ಲಿರುವಂತಹ ಒಂದು ವಿಚಾರ. ಅದೇ ಅವರು ಆರೋಗ್ಯಯುತವಾಗಿದ್ದಾರೆ, ಎಲ್ಲರನ್ನ ಆರೋಗ್ಯವಂತರಾಗಿ ಸಾಗಿಸಿದ್ದಾರೆ, ಅವರು ಸುಶಿಕ್ಷಿತರಾಗಿದ್ದಾರೆ, ಎಲ್ಲರೂ ಸುಶಿಕ್ಷಿತರ.